ಶಿಕ್ಷಣ ಇಲಾಖೆಯಲ್ಲಿ ಪ್ರತಿ ವರ್ಷ ಕೂಡ ಏನು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತೀವೋ ಅದೇ ರೀತಿ ಕ್ರೀಡೆಗೂ ಕೂಡ ಆದ್ಯತೆಯನ್ನು ಕೊಡ್ತಾ ಬರ್ತಾ ಇದ್ದೀವಿ. ಆ, ಈಗ ಈಗಾಗಲೇ ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟಗಳು ನಡೆದಿವೆ. ನಾವು ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ಎರಡು ದಿನಗಳ ಕಾಲ ಹಾಸನದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಸುಮಾರು ಹದಿನಾರು ಗೇಮ್ಸ್ಗಳಿವೆ ಮತ್ತೆ ಅಥ್ಲೆಟಿಕ್ಸ್ನಲ್ಲಿ ಸುಮಾರು ಒಂದು ಸಾವಿರದ ಐನೂರು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ವರ್ಷ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಒಂದು ಬಲಿಷ್ಠವಾದಂತಹ ತಂಡವನ್ನ ನಾವು ರಾಜ್ಯ ಮಟ್ಟಕ್ಕೆ ಕಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ತಾಲೂಕು ಮಟ್ಟದ ಕ್ರೀಡಾಕೂಟ ನಡೆಯುವಂತಹ ಸಂದರ್ಭದಲ್ಲಿ ಐವತ್ತು ಪರ್ಸೆಂಟ್ ವಿನ್ನರ್ಸ್ ಟೀಮ್ ಇಂದ, twenty five percent losers runners team ಇಂದ, ಮತ್ತೆ ಇತರೆ ಸೋತಂತ ಟೀಮ್ಗಳಿಂದ ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಅನ್ನು ಆಯ್ಕೆ ಮಾಡಿಕೊಂಡು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನ ನಡೆಸ್ತಾ ಇದ್ದೀವಿ. ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲೂ ಕೂಡ ನಾವು ರಾಜ್ಯ ಮಟ್ಟಕ್ಕೆ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡುವಾಗಲೂ ಇದೇ ವಿಧಾನವನ್ನು ಅನುಸರಿಸ್ತೀವಿ. ಅಂದ್ರೆ ರಾಜ್ಯ ಮಟ್ಟದಲ್ಲಿ ಹಾಸನ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥ ಉತ್ತಮ ಕ್ರೀಡಾಪಟುಗಳು ಬರಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಮತ್ತೆ ರಾಷ್ಟ್ರ ಮಟ್ಟಕ್ಕೆ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಹೋಗ್ಬೇಕು ಅನ್ನುವಂತ ಒಂದು ನಮ್ಮ ಒಂದು ಆಲೋಚನೆ ಇದೆ. ಆ ದೃಷ್ಟಿಯಲ್ಲಿ ಕಳೆದ ವರ್ಷ ಸುಮಾರು ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಹಾಸನ ಜಿಲ್ಲೆಯನ್ನ ಪ್ರತಿನಿಧಿಸಿ ಆ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ತೆರಳಿದ್ರು. ಈ ವರ್ಷ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳನ್ನ ರಾಷ್ಟ್ರ ಮಟ್ಟಕ್ಕೆ ಕಳಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಎ ಪಿ ಜೆ ಕಾಲೇಜಿನ ಸಹಯೋಗದಲ್ಲಿ ನಾವು ಈ ಒಂದು ಕ್ರೀಡಾಕೂಟವನ್ನ ಯುವ ಸಬಲೀಕರಣ ಕ್ರೀಡಾ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಮತ್ತೆ ಪೊಲೀಸ್ ಇಲಾಖೆಯವರೆಲ್ಲರ ಸಹಕಾರದೊಂದಿಗೆ ಮತ್ತೆ ಪ್ರಾಚಾರ್ಯರ ಸಂಘ, ಆಮೇಲೆ ಉಪನ್ಯಾಸಕರ ಸಂಘದ ವತಿಯಿಂದ ನಾವೆಲ್ಲರ ಸಹಕಾರದೊಂದಿಗೆ ಈ ಒಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನ ನಡೆಸ್ತಾ ಇದ್ದೀವಿ. ಸೊ ಈ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ತಾವು ವ್ಯಾಪಕವಾದಂತಹ ಒಂದು ಪ್ರಚಾರವನ್ನ ಮಾಡಬೇಕು. ನಮ್ಮ ಆಯೋಜಕರಾದಂತ ಮುರಳಿ ಅವರು, ಎ ಪಿ ಜೆ ಕಾಲೇಜಿನ ಸೆಕ್ರೆಟರಿ ಮುರಳಿ ಅವರು ಈ ಸಿದ್ಧತೆಗಳನ್ನ.
ಮಾಲಿಂಗ ಸರ್ ಹೇಳಿದಾಗನೇ ಜಿಲ್ಲಾ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಎಪಿಜೆ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ನಡೆಯುತ್ತೆ. ಸೊ ಈಗಾಗಲೇ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಸೆಲೆಕ್ಟ್ ಆಗಿರುವಂತಹ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಸೊ ನಾಳೆ ಬೆಳಗ್ಗೆ ಆರು ಮೂವತ್ತಕ್ಕೆ ಕ್ರಾಸ್ ಕಂಟ್ರಿ ಗುಡ್ಡಗಾಡು ಓಟ ಅಂತ ಬೆಳಗ್ಗೆ ಒಂದು ಇನ್ನೂರ ಐವತ್ತು ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ. ತದನಂತರ ಹತ್ತು ಗಂಟೆ ನಂತರ ಕಾಲೇಜ್ ಎಪಿಜೆ ಕಾಲೇಜ್ ಆವರಣದಲ್ಲೇನೆ ಕರಾಟೆ ಕರಾಟೆ ಕುಸ್ತಿ, ಯೋಗ ಈ ತರ ಕೆಲವು ಗೇಮ್ಗಳು ನಡೆಯುತ್ತೆ. ನಂತರ ಅಥ್ಲೆಟಿಕ್ಸ್ ಎಲ್ಲ ಗೇಮ್ ಬಂದು ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ನಡೀತಾ ಬರುತ್ತೆ. ಸೊ ಎಪಿಜೆ ಪದವಿ ಪೂರ್ವ ಕಾಲೇಜು ನಿಮಗೆಲ್ಲ ತಿಳಿದಿರೋ ಹಾಗೆ ಕಳೆದ ನಾಲ್ಕೈದು ವರ್ಷದಲ್ಲಿ P C M B, P C M C ಜೊತೆಗೆ NEET, C E T, J double E ಕೂಡ ಉತ್ತಮ ರಿಸಲ್ಟ್ಗಳನ್ನ ಕೊಟ್ಟು ಅಕಾಡೆಮಿಕ್ ಜೊತೆಗೆ ಹಾಗೇನೆ ಕ್ರೀಡೆಗೂ ಕೂಡ.